ಬಸವರಾಜ್ ಡಾಕ್ಟರ್ ನಾಗರಬಂಚಿ ಇವರು ಬಂದು ಅವರಿಗೆ ಸನ್ಮಾನ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ ಆರ್ ಬಸನಗೌಡ ತೂರಾಳ್ ಸರ್ ಅವರಿಗೆ ಬಸವರಾಜ್ ಸ್ವಾಮಿ ನಾಗಮಂಚಿ ಅವರು ಸನ್ಮಾನ ಮಾಡಬೇಕೆಂದು ವಿನಂತಿ.
ಚೆಲ್ಲಿದರು ಮಲ್ಲಿಗೆಯ ಬಾಣಸೂರೆ ನೀನಾಲೆ, ಅಂದದ ಚಂದದ ಮಾಯ್ಗಾರ ಮಾದೇವ್ ಚೆಲ್ಲಿದರು ಮಲ್ಲಿಗೆಯ, ಅಂದದ ಚಂದದ ಮಾಯ್ಗಾರ ಮಾದೇವ್ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ
ಹಲೋ,
ಬಾಣಸೂರೆ.
ನಿರುಪಾದಪ್ಪ ವಕೀಲರು, ಕಾಂಗ್ರೆಸ್ ಮುಖಂಡರು ಇವರಿಗೆ ಅಮರೇಶ್ ದೇವರಮನೆ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ ಕಾರ್ಯಕ್ರಮ ಅಮರೇಶ್ ಸಂಗಡಿಗರಿಂದ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯವು ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಹಲೋ, ಸನ್ಮಾನ ಮಾಡಿದಂತ ಅಮರೇಶ್ ದೇವರಮನೆ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವಕರಾದಂತ ಶಿವಣ್ಣ ಟಿ ಪಿ ಇವರಿಗೆ ಹನುಮೇಶ್ ಪೊಲೀಸ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ವೀರ ವೀರರಾದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರಸಾಧು ಸಂತರ ನಿನ್ನದು, ನಮ ಶಿಲ್ಪಕಾರನ ನಿನ್ನದು.
ಮಾಲಾರ್ಪಣೆ ಹಾಗೂ ಸನ್ಮಾನ ನೆರವೇರಿಸಿದಂತ ಹನುಮೇಶ್ ಪೊಲೀಸ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಯುವ ಮುಖಂಡರಾದಂತ ಅಮರೇಶ್ ಅಡವೆ ತಾಂಡ ಇವರಿಗೆ ಮಾರುತಿ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ವೀರ ಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರಸಾಧು ಸಂತರ ನೆಲೆ ನಿನ್ನದು.
ಹಲೋ, ಮಾಲಾರ್ಪಣೆ ಹಾಗೂ ಸನ್ಮಾನ ನಡೆಸಿದಂತ ಮಾರುತಿ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಮಲ್ರೆಡ್ಡಪ್ಪ ಎ ಪಿ ಎಂ ಸಿ ಅಧ್ಯಕ್ಷರು ಇವರಿಗೆ ನಾಗರಾಜ್ ಪೊಲೀಸ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಕಾವೇರಮ್ಮ ಕಾಪಾಡವ ಈ ಭೂಮಿಯ ತೇಲಿಸು, ಆ ತೀರವ ಸೇರಿಸು, ತಾಯಿಯೊಡಲೇ ನಿನಗೆ ಶರಣು, ಕಾವೇರಮ್ಮ ಕಾಪಾಡಮ್ಮ.
ಮಾಲಾರ್ಪಣೆ ಹಾಗೂ ಸನ್ಮಾನ ಕಾರ್ಯನಿರ್ವಹಿಸಿದಂತ ನಾಗರಾಜ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಕೃಷ್ಣಮೂರ್ತಿ ಮಸ್ಕಿ ತಾಂಡ ಇವರಿಗೆ ನಿರುಪಾದಿ ಹೊಸೂರು ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ. ನಿರುಪಾದಿ ಹೊಸೂರು.
ಅಂದವೋ ಚಂದವೋ ಕನ್ನಡ ನಾಡು, ನನ್ನ ಹಾಡು ಅಲ್ಲಿದೆ ನೋಡು. ಕಾವೇರಿ ಹರಿವಳು ನನ್ನ ಮನೆಯ ಅಂಗಳದಲ್ಲಿ.
ಅದೇ ರೀತಿಯಾಗಿ ನಮ್ಮೂರಿನ ಮುಖಂಡರಾದಂತ ಈರಗೌಡ ಮಾಲಿಪಾಟೀಲ್ ಇವರಿಗೆ ಅನಿಮೇಶ್ ಚಿಲಕರಾಗಿ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಕಸ್ತೂರಿ ನಲಿವಳು ನನ್ನ ಮನೆಯ ಅಂಗಳದಲ್ಲಿ, ಅಂದವೋ ಚಂದವೋ ಕನ್ನಡ ನಾಡು, ನನ್ನ ಹಾಡು ಅಲ್ಲಿದೆ ನೋಡು. ಕಾವೇರಿ ಹರಿವಳು.
ಮಾಲಾರ್ಪಣೆ ಸನ್ಮಾನ ಮಾಡಿದಂತ ಇವರಿಗೆ ಧನ್ಯವಾದಗಳು. ಶೇಖರಪ್ಪ ಗ್ಯಾರಂಟಿ ಸದಸ್ಯರು ಇವರಿಗೆ ಸಣ್ಣಂಗೌಡ ಪೊಲೀಸ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ
ಮಾಲಾರ್ಪಣೆ ಹಾಗೂ ಸನ್ಮಾನ ಮಾಡಿದಂತ ಸಣ್ಣಗೌಡ ಪೊಲೀಸ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಇನ್ನೋರ್ವ ನಮ್ಮೂರಿನ ಯುವ ಮುಖಂಡರಾದಂತ ಯಂಕೋಬ ಗ್ರಾಮ ಪಂಚಾಯತ್ ಸದಸ್ಯರು ಮೆದಿಕಾಳ ಸಾಕಿನ ಮೇಘರಾಜ್ ಗೌಡರೆಡ್ಡಿ ಇವರಿಗೆ ಸುಭಾಷ್ ಚಂದ್ರ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಗೆಲುವಿನ ಬಂಗಾರಿಗೆ ಚೆಲುವಿನ ಸಿಂಗಾರಿಗೆ ವಂದನೆ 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 ಸಾವಿರ ವಂದನೆ, ಸಾಧನೆ ತೋರಿದ
ಇನ್ನೋರ್ವ ನಮ್ಮೂರಿನ ಮುಖಂಡರಾದಂತ ಹನುಮಣ್ಣ ಕಡಲಗಡ್ಡೆ ಅವರಿಗೆ ಸ್ವಾಗತ ಕೋರುತ್ತಾ ಅವರಿಗೆ ಹನುಮೇಶ್ ಪೊಲೀಸ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಗೆಲುವಿನ ಬಂಗಾರಿಗೆ ಚೆಲುವಿನ ಸಿಂಗಾರಿಗೆ ವಂದನೆ ವಂದನೆ
ಸನ್ಮಾನ ಮಾಡಿದಂತ ಯುವಕರಿಗೆ ಧನ್ಯವಾದಗಳು. ಅದೇ ರೀತಿ ಇನ್ನೂರಿನ ಮೂರನ ಮುಖಂಡರಾದಂತಹ ಯಂಕಣ್ಣ ಕಳಮಳ್ಳಿ ಕಾಂಗ್ರೆಸ್ ಮುಖಂಡರು ಇವರಿಗೆ ನರಸಿಂಹಗೌಡ ಪೊಲೀಸ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ಹಲೋ. ಅದೇ ರೀತಿಯಾಗಿ ನಮ್ಮೂರಿನ ಇನ್ನೋರ್ವ ಮುಖಂಡರಾದಂತ ಹನುಮಪ್ಪ ಅಲಮನೂರ್ ಇವರಿಗೆ ಹನುಮಣ್ಣ ಮಾಲಿಪಾಟೀಲ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಮಾತು ಕಲಿಸುತ್ತಾಳೆ ಕನ್ನಡ ತಾಯಿ, ಪಾಠ ಕಲಿಯುತ್ತಾಳೆ ಕಾವೇರಿ ತಾಯಿ. ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ. ಮಾತು ಕಲಿಸುತ್ತಾಳೆ ಕನ್ನಡ ತಾಯಿ, ಪಾಠ ಕಲಿಯುತ್ತಾಳೆ ಕಾವೇರಿ ತಾಯಿ. ಪಾಠ ಕಲಿಯುತ್ತಾಳೆ ಕಾವೇರಿ ತಾಯಿ.
ಮಾಲಾರ್ಪಣೆ ಹಾಗೂ ಸನ್ಮಾನ ಕಾರ್ಯ ಮಾಡಿದಂತ ಹನುಮಣ್ಣ ಮಾಲಿಪಾಟೀಲ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ವಿರೂಪಾಕ್ಷ ಸ್ವಾಮಿ ರಿಪೋರ್ಟರ್ ಸಾಕಿನ ಅಂತರಂಗಿ ಇವರಿಗೆ ಶಿವರಾಜ್ ಬೆನ್ಸ್ಮಟ್ಟಿ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿಜ, ಕನ್ನಡವೇ ಸತ್ಯ, ಕನ್ನಡವೇ ನಿಜ.
ಹಲೋ. ನಿರುಪಾದಪ್ಪ ವಕೀಲರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ವಿನಯವಾದಂತಹ ಎರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ಕಳಕಳಿಯ ವಿನಂತಿ.
ತನುಮನ ಧನದಿಂದ ಹನುಮನ ನಾಮವ ನೆನೆಯ ಮುಕ್ತಿಪರ ಸಿದ್ಧಾಂತ ಜೈ ಜೈ ರಾಮನದು ಹನುಮಂತ. ಹನುಮಂತ ದೇವರ ಕಾರ್ತಿಕೋತ್ಸವದ ನಿಮಿತ್ತ ಇಂದು ಮೇದಳ ಗ್ರಾಮದಲ್ಲಿ ಅಭಿನಯಿಸಲ್ಪಡುವ ರೈತ ಮನೆತನ ಅರ್ಥಾರ್ಥ ಕೆರಳಿದ ಹುಲಿಗಳು ಎಂಬ ಕ್ರಾಂತಿಕಾರಿ ಸಾಮಾಜಿಕ ನಾಟಕದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ನನ್ನ ನನ್ನ ಆತ್ಮೀಯ ಅಣ್ಣನಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ತುರಿವಾಳ್ ಅವರೇ, ಈ ಸಭೆಯಲ್ಲಿ ಉಪಸ್ಥಿತರಿರುವ ಆತ್ಮೀಯ ಸೋದರನಾಗಿರ್ತಕ್ಕಂಥ ಶಿವಣ್ಣ ನಾಯಕ್ ವಕೀಲ ಶಿವಣ್ಣ ನಾಯಕರವರೇ, ಮರ್ರೆಡ್ಡಪ್ಪ ಅವರೇ, ಅಮರೇಶ್ ಅವರೇ ಮತ್ತು ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಜೊತೆಗೆ ಸಂಗೀತಗಾರರೇ, ಕಲಾವೃಂದವೇ, ಕಲಾ ಪ್ರೇಕ್ಷಕರೇ, ಎಲ್ಲ ತಾಯಂದಿರೇ, ಈ ಊರಿನ ಯಾವತ್ತು ಗ್ರಾಮದ ಯುವಕರೇ, ರೈತ ಮನೆತನ ಅಂದ್ರೆ ಒಂದು ನೆನಪು, ವಚನ ನೆನಪು ಬರ್ತ. ರೈತರಂದ್ರೆ ಹೆಂಗಿರ್ತಾರಂದ್ರೆ, ಯಾರು ರೈತ, ರೈತನ ವಿಚಾರಗಳೇನು, ಯಾರೇ ಏನಾದರೂ ಸಾಧನೆ ಮಾಡಬಹುದು, ಈ ದೇಹಕ್ಕೆ ಅನ್ನ ಹಾಕೋನು ರೈತ ಮಾತ್ರ. ಆ ಕಾರಣಕ್ಕಾಗಿಯೇ ಬಸವಣ್ಣ ಒಂದು ಮಾತು ಹೇಳ್ತಾನ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದ ತೋರಯ್ಯ, ಆತನ ತನು ಶುದ್ಧ, ಆತನ ಮನ ಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯಲ್ಲಿ ಒಕ್ಕು ಲಿಂಗಾರ್ಚನೆ ಮಾಡಿದರೆ ಗುರುಪಾವನ ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಯಾರ ಮನೆಯಲ್ಲಿ? ರೈತನ ಮನೆಯಲ್ಲಿ ಸಾಕ್ಷಾತ್ ಗುರು ಬಂದು ಆತನ ಪಾದ ಪೂಜೆ ಮಾಡಿದರೆ ಆ ಗುರು ಪಾವನ ಆಗ್ತಾನಂತ ಹೇಳ್ತಾರೆ. ಅಂದ್ರೆ ರೈತನ ತಾಕತ್ತು ಹಂಗೈತೆ. ಇನ್ನೊಂದು ಕಡೆ ಒಂದು ಮಾತು ಹೇಳ್ತಾರ, ಒಕ್ಕಲಿಗನ ಹಕ್ಕದಿರೆ ಬಿಕ್ಕುವುದು ಜಗವೆಲ್ಲ ಅಂತ. ರೈತ ತಾನೇನಾದರೂ ನೇಗಿಲಿಯನ್ನು ಹಿಡಿಯದೆ ಒಂದು ವೇಳೆ ಆ ಜಮೀನಿಗೆ ಹೋಗದೆ ಇದ್ರೆ ಈ ಜಗವೆಲ್ಲ ಬಿತ್ತೈತಂತ. ಕಾರಣ ಏನಂದ್ರೆ, ಒಂದು ಅರ್ಥ ಮಾಡ್ಕೋಬೇಕು, ರಕ್ತಕ್ಕೆ ಆಧಾರ ಯಾವುದು? ಅನ್ನ. ಅನ್ನಕ್ಕೆ ಆಧಾರ ರೈತ. ಈ ಜಗತ್ತಿನಲ್ಲಿ ಎಲ್ಲ ಕಾರ್ಖಾನೆಗಳಿವೆ, ಈ ಜಗತ್ತಿನಲ್ಲಿ ಎಲ್ಲ ಕಾರ್ಖಾನೆಗಳಿವೆ, ಆದರೆ ರಕ್ತವನ್ನು ಉತ್ಪಾದಿಸುವ ಕಾರ್ಖಾನೆ ಇನ್ನೂ ತಯಾರು ಮಾಡಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ, ರೈತ ಬೆಳೆದ ಆಹಾರದ ಆಧಾರದ ಮೇಲಿಂದ ರಕ್ತ ಉತ್ಪತ್ತಿಯಾಗುತ್ತದೆ ಹೊರತು ಮತ್ಯಾವುದರಿಂದ ಅಲ್ಲ. ಜೊತೆಗೆ ಈ ಹಳ್ಳಿಗಾಡಿನಲ್ಲಿ ಇನ್ನೂ ನಾಟಕ ಇದೆ, ಮನೋರಂಜನೆ ಇದೆ, ರಂಜನೆ ಇದೆ, ಸಂಗೀತ ಇದೆ, ಭಾವೈಕ್ಯತೆ ಇದೆ. ಈ ಊರಿನ ಒಂದು ವಿಶೇಷ, ಈಗಾಗಲೇ ಒಂದು ಮೊದಲ ಹೇಳಿದ, ತನುಮನ ಧನದಿಂದ ಹನುಮನ ನಾಮವ ನೆನೆ ಮುಕ್ತಿ ಪರ ಸಿದ್ಧಾಂತ ಜೈ ಜಯ ರಾಮನ ದೂತ ಹನುಮಂತ. ಇನ್ನೂವರೆಗೆ ಕರ್ನಾಟಕದ ಇತಿಹಾಸದಲ್ಲಿ ಮ್ಯಾದರಾಳ ಗ್ರಾಮದಲ್ಲಿ ಆರದ ದೀಪ ಅಂದ್ರೆ ಅದು ಹನುಮಂತ ದೇವರು ಬಂಧುಗಳೇ.
ಆ ಕಾರಣಕ್ಕಾಗಿಯೇ ನಾವಿವತ್ತು ಪುನೀತರಾಗಬೇಕಾಗೈತೆ. ಆ ಹನುಮಂತ ದೇವರ ದರ್ಶನ ಭಾಗದಿಂದ ಸಂಗೀತ ಬೇಕೆಲ್ಲರಿಗೆ. ಸಂಗೀತ ಇರದಿದ್ರೆ ನಾವು ಬದುಕಕ್ಕಾಗಲ್ಲ. ಸಂಗೀತ ರೋಗ ಕಳೆಯುವ ಶಕ್ತಿ ಇದೆ ಸಂಗೀತಕ್ಕೆ. ರೋಗ ಕಳೆಯುವ ಶಕ್ತಿ ಸಂಗೀತಕ್ಕಿದೆ. ಆ ಆ ಕಾರಣಕ್ಕಾಗಿ ಅದನ್ನ ನಾವು ಸಂಗೀತಕ್ಕೆ ಅಷ್ಟು ಬೆಲೆ ಕೊಡಬೇಕಾಗೈತೆ. ಸಂಗೀತಕ್ಕೆ ಮನಸೋಲದ ಹೃದಯಗಳೇ ಇಲ್ಲ. ಸಂಗೀತಕ್ಕೆ ಮನಸೋಲದ ಹೃದಯಗಳಿಲ್ಲ. ಒಂದು ವೇಳೆ ಸಂಗೀತಕ್ಕೆ ಮನಸೋಲದ ಇದ್ದರೆ ಆ ಹೃದಯಗಳೇ ಅಲ್ಲ ಅಂತ ತಾಕತ್ತು ಆ ಸಂಗೀತಕ್ಕೈತೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಕಲಾವಿದರಿಂದ ಅಭಿನಯಿಸಲ್ಪಡುವ ರೈತ ಮನೆತನ ಕೆರಳಿದ ಹುಲಿಗಳು, ಹುಲಿಗಳು ಕೆರಳಬೇಕು, ಹುಲಿಗಳು ಕೆರಳಬೇಕು. ಕೆರಳುವುದರ ಜೊತೆಗೆ ಕರುಳು ಇರಬೇಕು, ಕೆರಳುವುದರ ಜೊತೆಗೆ ಕರುಳು ಇರಬೇಕು. ಕಾರಣ, ಹುಲಿ ಬೇಟೆಯಾಡಿ ತಿನ್ನುತ್ತದೆ, ಹುಲಿ ಸತ್ತದ್ದನ್ನು ತಿನ್ನಗಲ. ಆ ಕಾರಣಕ್ಕಾಗಿ ಈ ಮ್ಯಾದಳ ಗ್ರಾಮದಲ್ಲಿ ಅಭಿನಯಿಸಲ್ಪಡುವ ಕಲಾವಿದರಿಂದ ಹೊರಹೊಮ್ಮಲ್ಪಡುವ ಸಂಭಾಷಣೆಗಳೇ ಮತ್ತೊಮ್ಮೆ ನನ್ನ ಭಾಷಣ ಎಂದು ತಿಳಿದುಕೊಳ್ಳುವುದರ ಮೂಲಕ ನಾನು ಮಾತಿಗೆ.
ರೈತರನ್ನು ಕೊಂಡಾಡಿದ ನಿರುಪಾದಪ್ಪ ವಕೀಲ ಸಾಹೇಬರಿಗೆ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದಂತಹ ಆರ್ ಬಸನಗೌಡ ಸರ್ ಅವರು ಎರಡು ನುಡಿಮುತ್ತುಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿ.
ಈ ಒಂದು ಮಾರುತೇಶ್ವರ ಕಾರ್ತಿಕೋತ್ಸವದ ಅಂಗವಾಗಿ ಮಾರುತೇಶ್ವರ ನವತರುಣ ನಾಟ್ಯ ಸಂಘ ಮ್ಯಾದರಾಳ್ ಇವರು ಏನು ಶ್ರೀ ಸುರೇಶ್ ಅವರ ಕಂಬಳಿ ಇವರ ಒಂದು ಕಲಾವೃತ್ತಿ ರೈತ ಮನೆತನ ಮತ್ತು ಅರ್ಥಾರ್ಥ ಕೆರಳಿದ ವೀರರು ಎನ್ನುವಂಥ ಸಾಮಾಜಿಕ ನಾಟಕ ಈಗಾಗಲೇ ಮೊದಲನೇ ನಾಟಕವನ್ನು ಆ ಜಾತ್ರೆಯ ದಿನ ಎಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಆ ಜಾತ್ರೆಯನ್ನು ಹನುಮಂತ ಹನು ಹನುಮಂತ ಮಾರುತೇಶ್ವರ ಜಾತ್ರೆಯನ್ನು ಕೂಡ ತಾವೆಲ್ಲರೂ ಮೊನ್ನೆ ದಿನ ಆ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿ ತಾಯಂದಿರು ಎಲ್ಲರೂ ಸೇರಿ ಆ ಕಾರ್ಯಕ್ರಮವನ್ನು ಇವತ್ತು ಈ ಒಂದು ಮೈದರಾಳ್ ಗ್ರಾಮದಲ್ಲಿ ಕೂಡ ಅಷ್ಟೇ ಶಾಂತಿಯುತವಾಗಿ ಮೊನ್ನೆ ದಿನ ಆ ಕಾರ್ಯಕ್ರಮವನ್ನು ನೆರವೇರಿಸಿದ್ರಿ. ಆ ಕಾರ್ಯಕ್ರಮ ಇವತ್ತು ಮಾರುತೇಶ್ವರನ ಮೇಲೆ ನಮ್ಮೆಲ್ಲರ ಮೇಲೆ ಯಾವತ್ತೂ ಕೂಡ ಆಶೀರ್ವಾದ ಇರ್ತದೆ ಅನ್ನುವಂಥ ಭಾವನೆಗಳನ್ನು ಈಗ ಈ ಒಂದು ಜಾತ್ರೆಯ ಅಂಗವಾಗಿ ಈಗೇನು ನಾಟಕವನ್ನು ಈಗಾಗಲೇ ಮೊನ್ನೆ ದಿನ ಉದ್ಘಾಟನೆ ಆಗಿ ಕಾರ್ಯಕ್ರಮ ಅವತ್ತು ಮಾಡಿದ್ರಿ. ಇವತ್ತು ನಾವು ಮೊನ್ನೆ ದಿನ ಇರಲಿಲ್ಲ, ಎರಡನೇ ದಿನ ಮೂರನೇ ನಾಟಕಕ್ಕೆ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಈಗ ತಮ್ಮ ನಿರ್ದೇಶನ ಮಾತನಾಡಿರ್ತಕ್ಕಂಥ ರೈತರ ಬಗ್ಗೆ ಮತ್ತು ಅವರು ಕೂಡ ಕವಿಗಳನ್ನೇ ಆ ರೀತಿಯಾಗಿ ವರ್ಣನೆ ಮಾಡಿರ್ತಕ್ಕಂಥ ನಿರ್ ನಿರುಪಾದೆಪ್ಪ ವಕೀಲರವರೇ, ಮತ್ತು ನಮ್ಮ ಸಹೋದರರಾಗಿರ್ತಕ್ಕಂಥ ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ನಾಯ್ಕರವರೇ, ಮಾಜಿ ಎ ಪಿ ಎಂ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲರೆಡ್ಡಪ್ಪ ಅವರೇ, ಮತ್ತು ನಮ್ಮ ಸಹೋದರರಾಗಿರ್ತಕ್ಕಂಥ ಅಮರೇಶ್ ಅವರೇ, ಮತ್ತೋರ್ವ ಸಹೋದರರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರೇ, ಹನುಮಂತಣ್ಣ ಹನುಮಂತಣ್ಣ ಅವರೇ, ನಮ್ಮ ಪತ್ರಕರ್ತರ ಸ್ವಾಮಿಗಳೇ ಮತ್ತು ವೆಂಕಣ್ಣವರೇ, ಮತ್ತೆಲ್ಲ ನಮ್ಮ ಗೌಡರು, ಈ ಊರಿಗೆ ಗೌಡರಿದ್ದಾರೆ ಎಲ್ಲರೂ, ನರಸನಗೌಡರು ಇರ್ಬೋದು, ಎಲ್ಲರೂ ಶೇಖರಪ್ಪ ಅವರು ಮತ್ತೆಲ್ಲ. ಹಾಗಾಗಿ ಈ ನಾಟಕ ತಾವೇನು ಮೊನ್ನೆ ಕೂಡ ಯಶಸ್ವಿಯಾಗಿ ಮಾಡಿದಿರಿ. ಇಲ್ಲೆಲ್ಲ ಮುಂದಿರ್ತಕ್ಕಂಥ ನಮ್ಮ ಸಂಗೀತ ಬಳಗಕ್ಕೂ ಕೂಡ ನಾವು ಅಭಿನಂದನೆಗಳು ಹೇಳೋದ್ರ ಜೊತೆಗೆ ಅವರಿಗೆ ಒಂದು ಅಭಿನಂದನೆಗಳನ್ನು, ಸಂಗೀತವನ್ನು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಅವರ ಒಂದು ಭಾವನೆಗಳನ್ನು ನಾವೆಲ್ಲರೂ ಕೂಡ ಅರ್ಥಕೋಬೇಕಾಗಿದೆ. ಹಾಗಾಗಿ ಕಲೆಗಳನ್ನು ಕೂಡ ಬರೀತಕ್ಕಂಥವ್ರು ಕೂಡ ಕಲಾವಿದರೇ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಮಾದರಾಳು ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರೇ ಹಾಗೂ ಸಹೋದರಿಯರೇ, ತಾಯಂದಿರೇ, ಇವತ್ತು ನಾವು ಕಲೆಗಳು ಮೊದಲಿದ್ದಲೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ನಾಟಕಗಳನ್ನು ನಾವು ಹಿಂದೆ ಪ್ರದರ್ಶನಗಳು ಆಗ್ತಾ ಇದ್ವು. ನಾವೇನು ಇತ್ತೀಚಿನ ದಿನಮಾನಗಳಲ್ಲಿ ಮಾಧ್ಯಮದ ಟಿ ವಿ ಮಾಧ್ಯಮಗಳು ಇವೆಲ್ಲವೂ ಕೂಡ ಬಂದ ಮೇಲೆ ಸ್ವಲ್ಪ ಕೊಂಚಿತ ಕಡಿಮೆ ಆಗ್ತಾ ಬಂತ್ ಬರ್ತಾ ಇದೆ. ಆದರೂ ಕೂಡ ಹಳ್ಳಿಯಲ್ಲಿ ಕೂಡ ಇವು ಗ್ರಾಮೀಣ ಪ್ರದೇಶದಲ್ಲಿ ಈ ಕಲೆ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದನ್ನು ನೋಡಿದ್ರೆ ಹಳ್ಳಿಗಳಲ್ಲಿ ಇನ್ನೂ ಕೂಡ ಹೆಚ್ಚು ಕಲಾವಿದರಿದ್ದಾರೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾವು ಬಯಸ್ತೇವೆ. ಅದ್ರ ಜೊತೆಗೆ ಇವತ್ತು ಕನ್ನಡ ಅನ್ನುವಂಥ ಶಬ್ದ ಏನಿದೆಯಲ್ಲ, ಅದು ನಮ್ಮ ಹೃದಯದ ಒಂದು ಶಕ್ತಿ. ನಾವು ಕನ್ನಡವನ್ನ ಯಾವ ರೀತಿಯಾಗಿ ಈಗ ಆಡ್ತಕ್ಕಂಥ ನುಡಿಗಳನ್ನು ಕೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ರೋಮಾಂಚನದ ಒಂದು ನುಡಿಗಳನ್ನು ಆಡಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ನಾಟಕಗಳನ್ನು ಪ್ರತಿ ಒಂದು ವರ್ಷಗಳಲ್ಲಿ ಕೂಡ ನಾವು ರೈತರು ಬದುಕಿನ ಉದ್ದಕ್ಕೂ ಕೂಡ ಇಂಥ ಕಲೆಗಳನ್ನು ಕೂಡ ಅನುಭವಿಸ್ಕೊಂಡು ಬಂದಿರತಕ್ಕಂಥದ್ದು, ಮಾಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಈಗಿನ ಒಂದು ವಾತಾವರಣದಲ್ಲಿ ಇವತ್ತು ಈ ಮ್ಯಾದರಾಳ ಗ್ರಾಮದಲ್ಲಿ ಮತ್ತೆ ಒಂದು ನಾಟಕವನ್ನು ಆಡ್ತಾರೆ ಅಂದರೆ ಅವರು ಕೂಡ ಈ ಊರಿನ ಮಕ್ಕಳಾಗಿರುವುದರಿಂದ ತಾವೆಲ್ಲರೂ ಕೂಡ ಏನಾದರೂ ತಪ್ಪುಗಳಾಗಿದ್ರು ಕೂಡ ಅದನ್ನು ಸರಿಪಡಿಸಿಕೊಳ್ಳುವಂಥ ಕೆಲಸ ಮಾಡಿ ಆ ಕಲೆಯನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳು ಮಾಡಬೇಕು. ಇವತ್ತು ನಮ್ಮ ಇವತ್ತು ಸಂಗೀತ ಬಳಗ ಇರ್ಬೋದು, ತಬಲಾಜಿಯವರು, ಹಾರ್ಮೋನಿಯಂ ಅವರು ಎಲ್ಲರಿಗೂ ಕೂಡ ಒಂದು ಶಕ್ತಿ ಕೊಡಬೇಕಾಗಿದೆ. ಇಂಥ ಗ್ರಾಮೀಣ ಅವರ ಬದುಕನ್ನು ಕೂಡ ಕಟ್ಕೊಳ್ಳಿಕ್ಕೆ ಇದು ಒಂದು ಕಲೆಗಳ ನಾಟಕವನ್ನು ನಾವು ಗ್ರಾಮೀಣ ಪ್ರದೇಶದಲ್ಲಿ ಆಡಿದಾಗ ಮಾತ್ರ ಅವರಿಗೆ ಬದುಕು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಕಲಾವಿದರು ಇವತ್ತು ಈ ನಿಟ್ಟಿನಲ್ಲಿ ಸಾಕ್ತಕ್ಕಂಥದ್ದು ಏನಂದ್ರೆ, ಇವತ್ತು ಕಲೆಗಳನ್ನ ನಶಿಸಿ ಹೋಗ್ತವೆ, ಅದನ್ನ ಉಳಿಸುವಂತ ಕೆಲಸ ಇವತ್ತು ಹಳ್ಳಿಗಳು ಮಾಡ್ತವೆ ಅನ್ನುವಂಥ ಆ ಒಂದು ಭಾವನೆಗಳನ್ನ ಹೇಳುತ್ತಾ ಇವತ್ತೇನೋ ತಾವೇನು ಮಾರುತೇಶ್ವರ ಜಾತ್ರೆ ಅಂಗವಾಗಿ ಈಗ ಹೇಳಿದ ನಿರುಪಾದೆಪ್ಪ ವಕೀಲರು ಇವತ್ತು ಇಡೀ ದೇಶದಲ್ಲೇ ಅನ್ಕೋಬೇಕಾಗಿದೆ. ಇವತ್ತು ಇವತ್ತು ಮಾರುತೇಶ್ವರ ಇಪ್ಪತ್ನಾಲ್ಕು ಗಂಟೆ ಇವತ್ತು ದೀಪದ ಒಂದು ದೀಪೋತ್ಸವವನ್ನ ಈ ಊರಿನಲ್ಲಿ ನಡೀತಾ ಇದೆ. ಅದಕ್ಕೆ ಕೂಡ ನಾವೆಲ್ಲರೂ ಕೂಡ ಇವತ್ತು ಅವರ ಆಶೀರ್ವಾದವನ್ನು ಪಡ್ಕೊಂಡು ಈಗ ತಮ್ಮೆಲ್ಲರೂ ಕೂಡ ಈ ಕಲೆಯನ್ನು ನೋಡ್ರಿ. ಒಳ್ಳೆ ಈ ರೈತ ಮನೆತನ ಅಂತ ಹೇಳಿದ್ರೆ ಯಾವ ಒಳ್ಳೇದಿರ್ತದೆ, ಯಾವ ಒಳ್ಳೆ ಶಬ್ದಗಳು ಬರ್ತವೆ, ಇವತ್ತು ನಡೆಗಳಿರ್ತವೆ, ಅವೆಲ್ಲವನ್ನೂ ಕೂಡ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ನಡೆಗಳನ್ನೇ ಇವತ್ತು ಕಲಾವಿದರು ಇವತ್ತು ಬ ಕವಿಗಳು ಬರೆದಿರ್ತಾರೆ. ಯಾವ ಬದಲಾವಣೆಗಳನ್ನು ನಾವೇನು ನಡ್ಕೊತೀವಿ ಅವೆಲ್ಲವನ್ನ ಕೂಡ ಇವತ್ತು ಕವಿಗಳು ಇದನ್ನ ಈ ಒಂದು ನಾಟಕಗಳನ್ನ ರಚನೆಗಳನ್ನ ಮಾಡಿರ್ತಾರೆ. ಇವತ್ತು ರೈತ ಅಂದ್ರೆ ಇವತ್ತು ದೇಶದ ಬೆನ್ನೆಲುಬು ಎನ್ನುವಂತ ಮಾತನ್ನ ಈಗಾಗಲೇ ಅನೇಕರು ಹೇಳ್ತಾರೆ. ಇವತ್ತು ಭಾಷಣದಲ್ಲಿ ತಾವೆಲ್ಲರೂ ಕೂಡ ಅದು ಕೇಳಿದಿರಿ. ಆದ್ರೆ ಇವತ್ತು ನಾವು ಇದರಲ್ಲಿ ಬರ್ತಕ್ಕಂಥ ನಡೆನುಡಿಗಳನ್ನ ಕೂಡ ಅರಿತುಕೋಬೇಕಾಗಿದೆ. ಒಳ್ಳೆಯದನ್ನ ನಾವು ಸ್ವೀಕಾರ ಮಾಡಿ ಕೆಟ್ಟದನ್ನ ಬಿಡುವಂತ ಕೆಲಸ ಮಾಡಬೇಕು. ಇವತ್ತು ನಮ್ಮ ಬದುಕನ್ನು ಕೂಡ ಕಟ್ಕೊಳ್ತಕ್ಕಂಥ ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡುವಂತ ಕೆಲಸ ಮಾಡಿ ಒಂದು ಈ ದೇಶ ಈ ರಾಜ್ಯದವನ್ನ ಒಂದು ಒಳ್ಳೆ ನಡೆಗೆ ಕೊಂಡೊಯ್ತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನಗೂ ಕೂಡ ಇವತ್ತು ಈ ಊರಿನ ಎಲ್ಲ ಹಿರಿಯರು, ಯುವ ಮುಖಂಡರು, ಇವತ್ತು ನರಸಿಂಹಗೌಡರು ಇರ್ಬೋದು, ನಮ್ಮ ಗೌಡರು ಇರ್ಬೋದು, ಎಲ್ಲರೂ ಕೂಡ ಒತ್ತಾಯ ಮಾಡಿ ಇವತ್ತು ನಾನು ಬೆಳಗ್ಗೆನೆ ಬೆಂಗಳೂರಿಂದ ಬಂದಿರೋದು. ಬೆಳಗ್ಗೆನೆ ಇವತ್ತು ನಾಲ್ಕೈದು ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗಿ ಇವತ್ತು ಇಲ್ಲೇ ಊಟ ಮಾಡಿ ಇಲ್ಲೇನೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು. ಹಾಗಾಗಿ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇವತ್ತು ನನ್ನ ಮೇಲೆ ಯಾವತ್ತೂ ಕೂಡ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೈ ಜೋಡಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಹಲೋ, ಉದ್ಘಾಟನಾ ಭಾಷಣ ಮಾಡ್ತಕ್ಕಂಥ ಆರ್ ಬಸನಗೌಡ ತಿರುವಾಳ ಶಾಸಕರ ಮಸ್ಕಿ ಅವರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ನಾಟಕ ಚಾಲುವಾಗ್ತದೆ. ಎಲ್ಲ ಪ್ರೇಕ್ಷಕರು ಶಾಂತಿಯಿಂದ ಕುಳಿತುಬೇಕಾಗಲು ವಿನಂತಿ. ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.